ಫ್ರೆಂಡ್ಸ್, ಏನ್ ಮಾತಾಡಬೇಕು ಗೊತ್ತಾಗ್ತಿಲ್ಲ. ಆದ್ರೆ ತಣ್ಣೀರೆಂಬ ಒಂದು ಕಾಡಾನೆ ನಮ್ಮನ್ನ ಬಿಟ್ಟೋಗಿರೋದಂತೂ ನಿಜ. ನಮ್ಮ ಒಂದು ಊರಿನಲ್ಲಿದ್ದಂಥ ತಣ್ಣೀರ್ ಕಾಡಾನೆ ಅದೆಲ್ಲೋ ಹೋಗಿ ಒಂದು ನರಕ ಯಾತನೆ ಅನುಭವಿಸ್ತಾ ಇದ್ರೆ ಅಂದ್ರೆ ಪಾಪ ನಮ್ಮ ಒಂದು ಜನರಿಗೆ ಎಷ್ಟು ನೋವಾಗುತ್ತೆ ಅಂತ ನೀವೇ ಲೆಕ್ಕ ಹಾಕಿ. ತಣ್ಣೀರ್ ಅಂತ ಒಂದು ಕಾಡಾನೆ ಆಲೂರು ಭಾಗದಲ್ಲಿ ಹದಿನೈದು ದಿನಗಳ ಹಿಂದೆ ಅಷ್ಟೇ ಸೆರೆ ಹಿಡಿದಿರ್ತಾರೆ. ಅದನ್ನ ಬಂಡೀಪುರಕ್ಕೆ ಬಿಡ್ತಾರೆ. ಅದು ಏನಾಗುತ್ತೆ, ಕೇರಳ ಊರಿಗೆ ಹೋಗುತ್ತೆ, ಅಲ್ಲಿ ಸುತ್ತಾಡ್ತಾ ಇರುತ್ತೆ. ಆದ್ರೆ ಯಾವುದೇ ರೀತಿಯ ಪ್ರಾಣಹಾನಿ ಮಾಡಿಲ್ಲ. ಅದು ತಾವು ಕಂಪ್ಲೀಟ್ ಆಗಿ ಡಿಸ್ಟರ್ಬ್ ಆಗಿದೆ. ಸೊ ಹೀಗಾಗಿ ಅಲ್ಲಿ ಸುತ್ತಾಡೋಕ್ಕೆ ಅಂದ್ರೆ ಅವ್ರಿಗೆ ದಾರಿ ಗೊತ್ತಾಗಿಲ್ಲ. ಹೀಗಾಗಿ ಆ ಕಡೆ ಒಂದು ದಾರಿನ ಫಾಲೋ ಮಾಡ್ಕೊಂಡು ಏನೋ ಒಂದು ಮಾಡ್ಕೊಂಡು ಹೋಗಿದೆ. ಆದ್ರೆ ಅಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಎರಡೆರಡು ಡೋಸ್ ಅನ್ನು ಹೊಡೆದಿರ್ತಾರೆ. ಒಂದು ವಿಡಿಯೋನ ನೀವು ನೋಡಿರ್ಬೋದು, ಕಳೆದ ವಿಡಿಯೋದನ್ನ ಪೋಸ್ಟ್ ಮಾಡಿರ್ತೀನಿ. ಎರಡು ಡೋಸ್ ಹೊಡೆದಿರ್ತಾರೆ. ಒಂದು ಡೋಸ್ ಹೊಡೆದ್ರೆ ಅದು ತಡ್ಕೊಳ್ಳೋಕೆ ಬಹಳಷ್ಟು ರೀತಿಯಲ್ಲಿ. ಅಲ್ಲದೆ ಹದಿನೈದು ದಿನಗಳ ಹಿಂದೆ ಬೇರೆ ನಮ್ಮ ಒಂದು ಕರ್ನಾಟಕದಲ್ಲಿ Abhimanyu team ಒಂದು ಕೆಲಸ ಮಾಡುವಂತಹ ಟೈಮ್ನಲ್ಲೂ ಕೂಡ ಹೊಡೆದಿರ್ತಾರೆ. ಈಗ ಇಲ್ಲಿ ನೋಡಿದ್ರೆ ಎರಡು ಡೋಸ್ ಹೊಡೆದಿದ್ದಾರೆ. ನಂತರ ಅದನ್ನ ಏನ್ ಮಾಡ್ತಾರೆ ಅಂದ್ರೆ ಬಂಡೀಪುರಕ್ಕೆ ಶಿಫ್ಟ್ ಮಾಡಬೇಕು ಅಂತ ಲಾರಿಯನ್ನು ಕೂಡ ಲೋಡ್ ಮಾಡ್ತಾರೆ. ಅಲ್ಲಿರುವಂತ ವಿಕ್ರಮ್ ಮತ್ತು ಸೂರ್ಯ ಅಂತ ಒಂದು ಕುಂ ಕುಮ್ಕಿ ಆನೆ ಒಂದು ಎಲಿಫೆಂಟ್ ಇರುತ್ತಲ್ಲ, ಅದರೊಂದು Abhimanyu team ರೀತಿ ಅದು ಕೂಡ ಕೆಲಸ ಮಾಡುತ್ತೆ. ಸೊ ಅದರ ಒಂದು ನೇತೃತ್ವದಲ್ಲಿ ಯಶಸ್ವಿ ಆಗುತ್ತೆ ನೈಟ್ ಒಂದು ಕಾರ್ಯಾಚರಣೆ. ಅದನ್ನ ಅಲ್ಲಿ ಲಾರಿಗೆ ಲೋಡ್ ಮಾಡಿ ಬಂಡೀಪುರ ಒಂದು ಕ್ಯಾಂಪ್ಗೆ ತಗೊಂಡ್ಬರ್ತಾರೆ. ರಾಂಪುರ ಅಂತ ಒಂದು ಕ್ಯಾಂಪ್ ಹೆಸರು. ಅಲ್ಲಿ ಏನಾಗುತ್ತೆ ಅಂದ್ರೆ ಓವರ್ ಡೋಸ್ ಇಂದನೇ ಬಹಳಷ್ಟು ರೀತಿಯಲ್ಲಿ ಕುಗ್ಗಿ ಹೋಗಿರುತ್ತೆ ತಣ್ಣೀರ್ ಆನೆ. ಅಲ್ಲಿ ಒಂದು ಮೃತ ಕೂಡ ಪಟ್ಟುತ್ತೆ. ಸೊ ಬಹಳಷ್ಟು ಬೇಸರದ ಸಂಗತಿ, ಒಂದು ಕರಾಳ ದಿನ ಇವತ್ತು. ಓಂ ಶಾಂತಿ ಅಂತ ಕೂಡ ತಪ್ಪದೆ ಕಮೆಂಟ್ ಮಾಡಿ. ಒಂದು ತಣ್ಣೀರ್ ಕಾಡಾನೆ ಇವತ್ತು ನಮ್ಮನ್ನೆಲ್ಲ ಬಿಟ್ಟೋಗಿದೆ. ಇದಕ್ಕೆ ಯಾರು ಹೊಣೆ, ಯಾರಿಗೆ ಪ್ರಶ್ನೆ ಮಾಡಬೇಕು? ಯಾರಿಗೂ ಕೂಡ ಪ್ರಶ್ನೆ ಮಾಡಿದ್ರೆ ಏನು ಕೂಡ ಪ್ರಯೋಜನ ಇಲ್ಲ. ಎಲ್ಲ ಆಗಿದ್ದಾಗೋಯ್ತು, ಅದನ್ನ ಎಲ್ಲರೂ ಕೂಡ ಮುಂದೆ ತಳ್ತಾರೆ ಅಷ್ಟೇ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಒಂದು ಕೇಸನ್ನು ಕೂಡ ಕ್ಲೋಸ್ ಮಾಡ್ತಾರೆ. ಓವರ್ ಡೋಸ್ ಇಂದಾನೆ ಇದು ಕಂಪ್ಲೀಟ್ ಆಗಿ ಆಗಿರೋದು. ಓವರ್ ಡೋಸ್ ಬಿಟ್ರೆ ಏನು ಕೂಡ ಇಲ್ಲ. ಎರಡೆರಡು ಓವರ್ ಡೋಸ್ ಅನ್ನ ಕೊಟ್ಟಿದ್ದಾರೆ. ಎರಡು ಓವರ್ ಡೋಸ್ ಕೊಟ್ಟರೆ ಏನಾಗುತ್ತೆ ಗೊತ್ತಾ? ಸೊ ಕಂಪ್ಲೀಟ್ ಆಗಿ ಆನೆ ಅಲ್ಲೇ ಕುಸಿದು ಬೀಳುತ್ತೆ. ಕಂಪ್ಲೀಟ್ ಆಗಿ ಎಲ್ಲ ಆರ್ಗನ್ಸ್ ಕೂಡ ಫೇಲ್ಯೂರ್ ಆಗುತ್ತೆ. ಸ್ಥಳದಲ್ಲಿಯೇ ಕೂಡ ಒಂದು ಸಾವನ್ನಪ್ಪುವಂತ ಚಾನ್ಸಸ್ ಕೂಡ ಇರುತ್ತೆ. ಅಂಥದ್ರಲ್ಲಿ ಒಂದು ನರಕ ಯಾತನೆ ಅನುಭವಿಸುತ್ತಾ ಲಾರಿಗೆ ಲೋಡ್ ಮಾಡುವಂತ ಟೈಮ್ನಲ್ಲೂ ಕೂಡ ಒಂದು ಉಸಿರನ್ನ ಗಟ್ಟಿ ಮಾಡ್ಕೊಂಡು ಅಲ್ಲಿ ತನಕ ಟ್ರಾವೆಲ್ ಮಾಡಿದ ಲಾರಿನಲ್ಲಿ ಬರುವಂತಹ ಟೈಮ್ನಲ್ಲಿ ನಾನು ಕ್ಯಾಂಪ್ ತಲುಪಬೇಕಾಗಿತ್ತು. ಆ ಒಂದು ಟೈಮ್ನಲ್ಲಿ ಸಾವನ್ನಪ್ಪಿದೆ ಆ ಒಂದು ತಣ್ಣೀರ್ ಕಾಡಾನೆ ಹಿಡಿದು ಹದಿನೈದು ದಿನಕ್ಕೆ ಬಲಿಯಾಗಿದೆ. ಸೊ ಅರವಳಿಕೆ ಮದ್ದು ಓವರ್ ಡೋಸ್ ಆಗಿದೆ. ಕೇರಳದಲ್ಲಿ ಏನು ಕಾಣಿಸ್ಕೋತಾ ಇತ್ತು ಅದು ನಮ್ಮನ್ನೆಲ್ಲ ಬಿಟ್ಟೋಗಿದೆ. ತಣ್ಣೀರ್ ಕಾಡಾನೆ ಕೇರಳದಲ್ಲಿ ಕಾಣಿಸ್ಕೊಂಡಿತ್ತು. ಹೌದು, ಎರಡು ಮೂರು ದಿನಗಳಿಂದ ಕೇರಳದಲ್ಲೇ ಸುತ್ತಾಟ ಮಾಡ್ತಿತ್ತು. ಏನಕ್ಕೆ ಅಂದ್ರೆ ಅದು ಕಂಪ್ಲೀಟ್ ಆಗಿ ಡಿಸ್ಟರ್ಬ್ ಆಗಿತ್ತು. ಜೊತೆಗೆ ಅದು ಎಲ್ಲಿಗೆ ಹೋಗ್ಬೇಕು ಅಂತ ಕೂಡ ಅದಕ್ಕೆ ಗೊತ್ತಾಗ್ತಿರ್ಲಿಲ್ಲ. ಸೊ ಹೀಗಾಗಿ ಬಹಳಷ್ಟು ರೀತಿಯಲ್ಲಿ ಓಡಾಟ, ಊರಿನ ಒಳಗಡೆ ಓಡಾಟ ಎಲ್ಲವನ್ನೂ ಕೂಡ ಮಾಡ್ತಿತ್ತು. ಜನವರಿ ಹದಿನೈದನೇ ತಾರೀಕು ತಣ್ಣೀರನ್ನ ಸೆರೆ ಹಿಡಿಯುತ್ತೆ Abhimanyu team. ನಂತರ ಅದನ್ನ ರಿಲೊಕೇಟ್ ಮಾಡುತ್ತೆ ಬಂಡೀಪುರಗೆ. ಆದ್ರೆ ಅದು ಹುಡ್ಕೊಂಡು ಹುಡ್ಕೊಂಡು ದಾರಿ ಗೊತ್ತಾಗದೆ ಕೇರಳ ಕಡೆ ಹೋಗ್ಬಿಡುತ್ತೆ. ಕೇರಳ ಊರಿನಲ್ಲಿ ಕಾಣಿಸ್ಕೊಳ್ಳುತ್ತೆ. ಆಗ ಕೇರಳ ಟೀಮ್ನವ್ರು ಏನ್ ಮಾಡ್ತಾರೆ ಅಂದ್ರೆ ಎರಡು ಡಾಟ್ ಮಾಡ್ತಾರೆ. ಆ ಡಾಟ್ ಇದೆಯಲ್ಲ, ಅದು ಎರಡು ಓವರ್ ಡೋಸ್ ಆಗಿರುತ್ತೆ. ಅದು ಇಹಲೋಕವನ್ನು ಆಚರಿಸಿದೆ ತಣ್ಣೀರ್ ಕಾಡಾನೆ. ಬಹಳಷ್ಟು ರೀತಿಯಲ್ಲಿ ಬೇಸರದ ಒಂದು ಸಂಗತಿ.